ಅಂಬೇಡ್ಕರ್ ಜಯಂತಿ ವೇಳೆ ಬಿಜೆಪಿ ತೊಲಗಿಸಿ ಅಂತ ಹೇಳಿ ಒಂದು ಬ್ಯಾನರ್ ಇದನ್ನ ಪಾಂಪ್ಲೆಟ್ ಪ್ರಚಾರ ಮಾಡಿ ಗಲಾಟೆ ಆಯ್ತು. ಕಾಂಗ್ರೆಸ್ ಕಡೆದವ್ರು ಮಾಡ್ತಾ ಇದ್ದಾರೆ.
ಇಲ್ಲಿಂದ ಕೆಲವೊಂದು ಮುಸ್ಲಿಂ ಸಂಘಟನೆಯವರು ವ್ಯವಸ್ಥಿತವಾಗಿ ದಲಿತ ಮುಸ್ಲಿಂ ಅನ್ನೋಂಥ ಇಬ್ಬಾಗ ಮಾಡಲಿಕ್ಕೆ ಒಂದು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪವಿತ್ರವಾದಂಥ ಜನ್ಮ ದಿವಸ ಈ ರೀತಿ ಕೆಲಸ ಏನು ಕುಕೃತ್ಯ ಮಾಡ್ತಾ ಇದ್ದಾರೆ. ಅವ್ರು ಹತಾಶೆ ಆಗ್ಯಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಕೊಟ್ಟಟ್ಟು ಯಾರೂ ಕೊಟ್ಟಿಲ್ಲ. ಅವರ 5 ಕ್ಷೇತ್ರಗಳು, ಜನ್ಮ ತಾಳಿದಂಥ ಕ್ಷೇತ್ರ ಇರ್ಬೋದು, ಅವರು ಏನು ಇಂಗ್ಲೆಂಡಿನಲ್ಲಿ ಕಲ್ತಂಥ ಒಂದು ಕೋಣೆ ಇರ್ಬೋದು, ಅವರು ದೆಹಲಿಯಲ್ಲಿ ಕೊನೆ ಉಸಿರೆಳೆದಂಥ ಒಂದು ಮನೆ ಇರ್ಬೋದು, ನಾಗ್ಪುರದ ದೀಕ್ಷಾಭೂಮಿ ಇರ್ಬೋದು, ಎಲ್ಲನೂ ಪಂಚತೀರ್ಥಗಳ ತಿಳಿಯುತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ.
ಇವ್ರು ಮಾಡಿದ ತಪ್ಪು
ಇವರು ತಪ್ಪು ಅಷ್ಟೇ ಅಲ್ಲ, ಇವರು ದುರುದ್ದೇಶ ಪೂರ್ವಕವಾಗಿ ಕೆಲವೊಂದು ಬಿಜಾಪುರ ಕಿಡಿಗೇಡಿಗಳದಾವ, ಮುಸ್ಲಿಂ ಕಿಡಿಗೇಡಿಗಳು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಸರ್. ತುರುವೇಕೆರೆ, ತುಮಕೂರಿನ ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಹಳ್ಳಿಯ ತಾಯಂದಿರರು ದಾರಿ ತಪ್ಪಿದ್ದಾರೆ.
ನೋಡಿ, ನಾನೇನು ಅದಕ್ಕೆ ಕುಮಾರಸ್ವಾಮಿ ಅವರು ಇದಕ್ಕೇನು ಪ್ರತಿಕ್ರಿಯೆ ಕೊಡೋದಿಲ್ಲ. ಆದರೆ ಇವೆಲ್ಲ ಗ್ಯಾರಂಟಿಗಳು ಲೋಕಸಭೆ ಚುನಾವಣೆವರೆಗೆ ಅಟ್ಟೆ ಇರ್ತವೆ. ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು 3-4 ಶಾಸಕರು ಕಾಂಗ್ರೆಸ್ನವ್ರು ಹೇಳಿದ್ದಾರೆ, ಬಾಲಕೃಷ್ಣ, ಮಾಗಡಿ ಬಾಲಕೃಷ್ಣ, ನೀವು ಒಂದು ವೇಳೆ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ರೆ ನಾವೆಲ್ಲ ಗ್ಯಾರಂಟಿ ಬಂದ್ ಮಾಡ್ತೀವಿ ಅಂತೇಳಿ. ರಾಯರೆಡ್ಡಿ ಅವ್ರು ಹೇಳ್ಯಾರ, ಇದು ಭಾಳ ದೊಡ್ಡ ಹೊರೆ ಐತಿ ನಮ್ಮ ಸರ್ಕಾರ ರಾಜ್ಯ ಬಕ್ಕಸಕ್ಕೆ ಅಂತೇಳಿ. ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಚುನಾವಣೆಯವ್ರಿಗೆ ಮಾತ್ರ ಇರ್ತದೆ. ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದೊಂದು ನೆಪ ಮಾಡಿ, ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಕೊಟ್ಟಾರ. 10 ಕಿಲೋ ಕೊಡ್ತೀನಿ ಅಂತಿದ್ರು 5 ಕಿಲೋ ರೊಕ್ಕ ಕೊಡ್ತಾ ಇದ್ದಾರೆ. 200 ಯೂನಿಟ್ ಕೊಡ್ತೀನಿ ಅಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದರ 10% ಅಂತಾರೆ. ಹೀಗೆ ನೂರಾರು ಕಂಡೀಷನ್ ಹಾಕಿ ಇವತ್ತೇನು ಮಾಡ್ತಾ ಇದ್ದಾರೆ. ಚುನಾವಣೆ ನಂತರ ಯಾವ ಗ್ಯಾರಂಟಿನೂ ಉಳಿದಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಗ್ಯಾರಂಟಿ ಇಲ್ಲ.
ವಿಧವಾ ಪೆನ್ಷನ್ದವ್ರಿಗೆ ಬಂದ್ ಮಾಡ್ಯಾರ್ರಿ.
ಯಾರು ನಾಯನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ. ಅವರು 3 ಮಂದಿ ಇದ್ದಾಗ ನಮ್ಮದೇನು ಕೆಲಸ ಐತೆ ಅಲ್ಲಿ?
ಸರ್, ನಿರಾಣಿ ಅವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ವಾರ್ನಿಂಗ್ ಮಾಡಿದ್ದಾರೆ, ರಹಸ್ಯ ಬಿಚ್ಚಿಡ್ತೀನಿ ಆ ಥರ ಎಲ್ಲ ಮಾತಾಡಿದ್ದಾರೆ.
ಯಾರ್ಯಾರ ರಹಸ್ಯ, ಯಾರ್ಯಾರು ಎಲ್ಲ ರಹಸ್ಯ ಅವರು ಎಲ್ಲರದು ಇದ್ದೇ ಇರ್ತೈತೆ. ಅವೆಲ್ಲ ಅಂತ ಹಲ್ಕ ಮಾತಾಡೋರ ಬಗ್ಗೆ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ.
ಎಸ್, ಶಿವಾನಂದ ಪಾಟೀಲ್ ಅವರು ಹೇಳಿದ್ದಾರೆ.
ಸರ್, ಈಗ ಶಿವಾನಂದ ಪಾಟೀಲ್ ರವರು ನಿಮ್ಗೆ ಆಹ್ವಾನ ಕೊಟ್ಟಿದ್ದಾರೆ, ಪಕ್ಷೇತರ ಸ್ಪರ್ಧೆ ಮಾಡಿ ನನ್ನ.
ಅವ ಮತ್ತು ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು, ಅವನದು ಉದ್ಯೋಗ ಅದು.
ಈ ಒಂದು ಉದ್ಯೋಗ ಮಾಡಿಕೊಂಡೇ ಅವನು ಜೀವನ ಮಾಡ್ತಾನೆ. ಈ ಬಾಗಲಕೋಟೆಗೆ ಹೋಗಿ ನಿಂದ್ರಿಸ್ಯಾನ ಮಗಳನ್ನ. ಬಾಗಲಕೋಟದಾಗನವರು ನಾ ಹೇಳ್ತೀನಿ ಮತ್ತೆ ಅಲ್ಲಿ ಹೊಂಟೀನಿ ಸಾವಳಗಿ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ. ಶಿವಾನಂದ ಪಾಟೀಲ್ ಪಕ್ಷೇತರ ನಾಳೆ ಡಿಲಿಮಿಟೇಷನ್ ಆಗ್ತೈತಿ ಲೋಕಸಭೆ ವಿಧಾನಸಭೆ. ಅವಾಗ 3 ಲೋಕಸಭೆ ಆಗ್ತವೆ, ಬಿಜಾಪುರ ಬಾಗಲಕೋಟೆ ಕೂಡಿ ಜನರಲ್ ಆಗ್ತೈತೆ. ಅವ್ನು ಗಂಡಸ್ಥಾನ ಇದ್ರೆ ಬಂದು ನಿಂದ್ರತ್ತಳೆ, ನಾನು ನಿಂದ್ರ.
Yes sir, thank you.
Thank you.